ವೀಕ್ಷಕರೇ, ನೀವು ನೋಡ್ತೀರಾ V. A talks. ಇದರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ನಿಮಗೆ ಪೂರ್ತಿಯಾದ ವಿವರಣೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ ತಿಳಿಸ್ಕೊಡ್ತೀನಿ. ಸೊ ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ಎಲಿಮಿನೇಟ್ ಆಗಿ ಧ್ರುವಂತ್ ಹಾಗೂ ರಕ್ಷಿತ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ನೀವೆಲ್ಲ ಅನ್ಕೊಂಡಿರ್ತೀರಾ. ಬಟ್ ನಿಮಗೆ ತಿಳಿಸ್ಕೊಟ್ಟಿದ್ದೆ ನಾನು, ಅವರೆಲ್ಲ ಸೀಕ್ರೆಟ್ ರೂಮಲ್ಲಿ ಇದ್ದಾರೆ ವೀಕ್ಷಕರೇ ಅಂತ. ಸೊ ಅದಂತೂ ಕನ್ಫರ್ಮ್ ಆಯಿತು, ನಿನ್ನೆ ಅವರು ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ ವೀಕ್ಷಕರೇ. ಸೊ ಅದೇ ಪ್ರೋಮೋನ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಇಲ್ಲಿ ಹೋದ ವರ್ಷ ಯಾರಿಗೋ ಮಾಡಿದ್ರು, ಲೈಕ್ ಅದು ನೆನಪಾಗೋದಿಲ್ಲ, ಬಟ್ ಹೋದ ವರ್ಷ ಇದೇ ಥರ ಯಾರಿಗೋ ಮಾಡಿದ್ರು ವೀಕ್ಷಕರೇ. ಸೊ ಈ ವರ್ಷ ರಕ್ಷಿತಾ ಹಾಗೂ ಧ್ರುವಂತ್ ಅವ್ರಿಗೆ ಮಾಡ್ತಿದ್ದಾರೆ. ಸೊ ಮೊದಲನೇದಾಗಿ ರಕ್ಷಿತಾ ಹಾಗೂ ಧ್ರುವಂತ್ ಅವರು ಸೀಕ್ರೆಟ್ ರೂಮ್ಗೆ ಹೋಗ್ತಾರೆ ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೀಕ್ರೆಟ್ ರೂಮಲ್ಲಿ ಒಳ್ಳೆ ಲೈಕ್ ರೂಮ್ ಥರನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಲೈಕ್ ಸೋಫಾ ಸೆಟ್ ಇಟ್ಟಿದ್ದಾರೆ, ಮತ್ತೆ ಬೆಡ್ಸ್ಗಳು ಇಟ್ಟಿದ್ದಾರೆ ವೀಕ್ಷಕರೇ. ಎರಡು ಸಪ್ರೇಟ್ ಬೆಡ್ಸ್ಗಳು ಇಟ್ಟಿದ್ದಾರೆ. ಆಮೇಲೆ ಊಟ ಎಲ್ಲ ಅವರೇ ತಂದ್ಕೊಡ್ತಾರೆ ಅಂತ ಅನ್ಕೋತೀನಿ. ಲೈಕ್ ಬಿಗ್ ಬಾಸ್ ಟೀಮ್ ಏನಿದೆ ಅವರೇ ತಂದ್ಕೊಡ್ತಾರೆ ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ಇಲ್ಲಿ ಒಂದು ಟಿ ವಿ ಸಹ ಇಟ್ಟಿದ್ದಾರೆ, ಮತ್ತು ಹೆಡ್ಫೋನ್ಸ್ ಸಹ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಹಾಸಿಗೆಗಳಿದೆ. ಸೊ ಈ ಕಡೆ ರಕ್ಷಿತ್ ಅವ್ರಿಗೆ, ಈ ಕಡೆ ಧ್ರುವಂತ್ ಅವ್ರಿಗೆ ಅಂತ ಅನ್ಕೋತೀನಿ ವೀಕ್ಷಕರೇ. ಮಧ್ಯದಲ್ಲಿ ಒಂದು ಲೈಕ್ ಲೈಟು ಸಹ ಇಟ್ಟಿದ್ದಾರೆ, ಮುಂದೆ ಸೋಫಾನು ಸಹ ಇಟ್ಟಿದ್ದಾರೆ ವೀಕ್ಷಕರೇ. ಸೊ ಇಲ್ಲಿ ಲೈಕ್ ಹೆಡ್ಫೋನು ಸಹ ಇಟ್ಟಿದ್ದಾರೆ. ಸೊ ಹೆಡ್ಫೋನು ಹಾಕೊಂಡು ಅವರು ಮನೆಯವರು ಏನೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಕೇಳಿಸ್ಕೋಬೋದು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಧ್ರುವಂತರು ರಕ್ಷಿತ್ ಅವರು, ಧ್ರುವಂತ್ ಅವರು ಹೇಳ್ತಾರೆ, ನಾ ನಮ್ಮ ಬುಟ್ಟಿ ಮನೆಯವರು ಏನೆಲ್ಲ ಮಾತಾಡ್ಕೊಳ್ತಾರೆ ನಮ್ಮ ಹಿಂದೆ, ಅದ್ರ ಬಗ್ಗೆ ನೋಡೋಣ ಅಂತ ಲೈಕ್ ರಕ್ಷಿತ್ ಅವ್ರಿಗೆ ಧ್ರುವಂತ್ ಅವ್ರು ಹೇಳ್ತಾರೆ ವೀಕ್ಷಕರೇ. ನಿಮ್ಗೆ ನೋಡ್ತಾ ಇರ್ಬೋದು, ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ, ರಘು ಅವರು ಮಾತಾಡ್ತಾರೆ, ಲೈಕ್ ರಜತ್ ಅವರು ಮಾತಾಡ್ತಾ ಇರ್ತಾರೆ. ರಕ್ಷಿತಾ ಹೋದ್ಮೇಲೆ ಎಲ್ಲರ ಕಣ್ಣಲ್ಲೂ ಕಣ್ಣೀರು ಬರ್ತಾ ಇತ್ತು ಅಂತ ಹೇಳ್ತಾರೆ. ಅದೇ ನಂತರ ಚೈತ್ರ ಅವರು ಹೇಳ್ತಾರೆ, ಅವಳದು ಏನೋ ಸ್ವಲ್ಪ ಕನ್ಫ್ಯೂಷನ್ ಇದರಿಂದ ಅವಳು ಮನೆಯಿಂದ ಹೊರಗಡೆ ಹೋದ್ಲು ಅಂತ ರಕ್ಷಿತಾ ಲೈಕ್ ಚೈತ್ರ ಅವರು ರಾಶಿಕಾ ಅವ್ರಿಗೆ ಹೇಳ್ತಾ ಇರ್ತಾರೆ ವೀಕ್ಷಕರೇ. ಅದರ ನಂತರ ಲೈಕ್ ರಜತ್ ಅವರು ಹೇಳ್ತಾರೆ, ಅದು ಧ್ರುವಂತ್ ನೋಡಿ ಅವನು ಅವರೊಬ್ಬರೇ ಹೊಂಟೋದ್ರು, ಅವ್ರ ಜೊತೆ ಯಾರೂ ಮಾತಾಡಲಿಲ್ಲ ಹಂಗೆ ಅಂತ ಹೇಳ್ತಾರೆ. ಅದಕ್ಕಾಗಿ ರಕ್ಷಿತಾ ಅವರು ನನ್ನ ಜನರು ನನಗೆ ಬಿಟ್ಕೊಟ್ಟಿಲ್ಲ ಅಂತ ಕಣ್ಣೀರನ್ನ ಹಾಕ್ತಾರೆ ವೀಕ್ಷಕರೇ. ಸೊ ಇದನ್ನು ನೋಡಿದ್ದ ಲೈಕ್ ಧ್ರುವಂತ್ ಅವರು, ನಿಮ್ಮ ನೀವು ಮಾಡಿದ ನಾಟಕಗಳನ್ನ ನಾನು ನೋಡಿದ್ದೀನಿ ಮನೆಯಲ್ಲಿ ಅಂತ ಹೇಳ್ತಾರೆ. ಅದಕ್ಕಾಗಿ ರಕ್ಷಿತಾ ಅವರು ಹೇಳ್ತಾರೆ, ಈ ಮನುಷ್ಯನ ಜೊತೆ ನಾನು ಇರೋಕ್ಕಾಗಲ್ಲ ಬಿಗ್ ಬಾಸ್, ಇವ ಒಬ್ ಒಂದೇ ರೂಮಲ್ಲಿ ಇರಬೇಕಾ ನಾವಿಬ್ಬರು ಅಂತ ಬಿಗ್ ಬಾಸ್ಗೆ ಕಳಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾರೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ನೋಡ್ತಾರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಒನ್ ಕೆ ಸಬ್ಸ್ಕ್ರೈಬರ್ಸ್ಗೆ ಇನ್ನು ಮುನ್ನೂರು ಸಬ್ಸ್ಕ್ರೈಬರ್ಸ್ ಬೇಕಾದ್ರೆ ಸಬ್ಸ್ಕ್ರೈಬ್.